ನಮಸ್ಕಾರ. ಇಲ್ಲಿ ನಾವು ನೋಡ್ತಾ ಇರುವಂಥದ್ದು ಹಳದಿ ಅಂಟು ಬಲೆಗಳು. ಹೆಚ್ಚಾಗಿ ಕೀಟಗಳು ಹಳದಿ ಬಣ್ಣಕ್ಕೆ ಆಕರ್ಷಿತವಾಗುತ್ತವೆ. ಅಂತಹ ಕೀಟಗಳನ್ನ ಹತೋಟಿ ಮಾಡೋದಕ್ಕೆ ಹಳದಿ ಅಂಟು ಬಲೆಗಳನ್ನು ನಾವು ಯೂಸ್ ಮಾಡ್ಬೋದು. ಹೆಚ್ಚಾಗಿ ಕೀಟಗಳನ್ನು ನಾಶ ಮಾಡೋದಕ್ಕೆ ಸಿಂಪರಣೆ ಮಾಡೋದಕ್ಕಿಂತ ಈ ರೀತಿ ವಿಧಾನದಲ್ಲಿ ನಾವು ಮಾಡಿದರೆ ಕೀಟಗಳು ಹತೋಟಿ ಆಗುತ್ತವೆ ಮತ್ತು ಬೆಳೆಗಳಿಗೂ ಯಾವುದೇ ರೀತಿಯ ಹಾನಿಯಾಗುವುದಿಲ್ಲ. ಈ ಒಂದು ಟ್ರ್ಯಾಪ್ಸ್ನ ನಾವು ಔಷಧಿ ಅಂಗಡಿ, ಗೊಬ್ಬರದ ಅಂಗಡಿಗಳಲ್ಲಿ ಕೇಳಿ ತಗೋಬೋದು. ಒಂದು ವೇಳೆ ನಮಗೆ ಅಲ್ಲಿ ಹಣದ ಅಭಾವ ಹೆಚ್ಚಿದ್ದಲ್ಲಿ ಅಥವಾ ತಗೊಳಕ್ಕೆ ಆಗದೇ ಇದ್ದಲ್ಲಿ ನಾವು ಸಹ ಮನೆಯಲ್ಲೇ ಇದನ್ನು ಪ್ರಿಪೇರ್ ಮಾಡ್ಬೋದು. ಟ್ರೈ ಮಾಡಿ ನೋಡ್ಬೋದು. ಒಂದು ಹಳದಿ ಬಣ್ಣದ ಯಾವುದಾದ್ರೂ ಪ್ಲಾಸ್ಟಿಕ್ ಶೀಟ್ ಇದ್ದಲ್ಲಿ ಅದನ್ನು ಒಂದು ಶೇಪಲ್ಲಿ ಕಟ್ ಮಾಡ್ಕೊಂಬಿಟ್ಟು ಅದಕ್ಕೆ ಹರಳೆಣ್ಣೆ ಅಥವಾ ಕೈ ಎಣ್ಣೆ ಅಂತ ಏನು ಹೇಳ್ತಾರೆ ಅದನ್ನು ಹಚ್ಚಿ ಒಂದು ಕಡ್ಡಿಲಿ ನಾವು ಅದನ್ನು ಕಟ್ಬಿಟ್ಟು ಇಟ್ವಿ ಅಂತ ಅಂದರೆ ಕೆಲವೊಂದು ಕೀಟಗಳು ಅದಕ್ಕೆ ಅಟ್ರಾಕ್ಟ್ ಆಗಿ ಅಂಟ್ಕೊತವೆ. ಆಗ ನಮಗೆ ಬೆಳೆಗಳಿಗೆ ಆ ಕೀಟಗಳು ಹಾನಿ ಮಾಡೋದನ್ನು ತಪ್ಪಿಸ್ಬೋದು. ಅದನ್ನು ಟ್ರೈ ಮಾಡಿ ನೋಡಿ. ಗಮ್ಮು ಅಥವಾ ಯಾವುದಾದ್ರೂ ರೀತಿ ಅಂಟು ಅಂತ ಪದಾರ್ಥಗಳನ್ನು ನೀವು ಆ ಪೇಪರ್ ಮೇಲೆ, ಅಂದರೆ ಮೀನ್ಸ್ ಪೇಪರ್ ಅಂದರೆ ಅದು ಮಳೆಗೆ ನೆನಿಬಾರ್ದು, ಆ ಥರ ಪ್ಲ್ಯಾಸ್ಟಿಕ್ ಆಗಿರಬೇಕು ಅದು. ಅದಕ್ಕೆ ಅಂಟು ಅಂಥದ್ದನ್ನು ನೀವು ಅದ್ರ ಮೇಲೆ ಅಂಟಿಸ್ಬಿಟ್ಟು ಹಾಕಿದ್ರೆ ನಿಮಗೆ ಅದರಲ್ಲೂ ಕೂಡ ನೀವು ಕೀಟಗಳನ್ನ ಅಟ್ರ್ಯಾಕ್ಟ್ ಮಾಡ್ಬೋದು. ಆದರೆ ಗಮ್ ಚೆನ್ನಾಗಿರಬೇಕು. ಇಲ್ಲ 2-3 ದಿನಕ್ಕೊಂದ್ಸಲಿ ನೀವು ಬಂದು ನೋಡಿ ಅದನ್ನು ಅಂಟ್ತಿದೆಯಾ ಏನು ಅಂತ ಚೆಕ್ ಮಾಡಬೇಕು. ಇಲ್ಲ ಅಂತ ಅಂದರೆ ನೀವು ಅಂಗಡಿಗಳಲ್ಲೇ ಅದನ್ನು ಪರ್ಚೇಸ್ ಮಾಡಿ ಇದನ್ನ ಹಾಕಿ ನೋಡಿ. ಕೀಟಗಳು ಎಷ್ಟು ಮಟ್ಟಿಗೆ ನಿಮಗೆ ಗೊತ್ತಾಗ್ಬಿಡುತ್ತೆ, ಒಂದು ವಾರದಲ್ಲೇ ಗೊತ್ತಾಗುತ್ತೆ ಯಾವ ರೀತಿ ಅಂಟ್ಕೋತವೆ ಏನು ಅಂತ. ನಿಮಗೆ ಎಲ್ಪ್ ಆಯಿತು ಅಂತ ಅಂದರೆ ಈ ಒಂದು ಪದ್ಧತಿನ ಕಂಟಿನ್ಯೂ ಮಾಡಿ. ಇಲ್ಲ ಅಂತ ಅಂದರೆ ನಿಮ್ಮ ಇಷ್ಟ, ನೀವು ಯಾವ ರೀತಿ ಇಷ್ಟು ದಿನ ಮಾಡ್ತಿದ್ರಿ ಅದೇ ರೀತಿ ಮಾಡಿ. ಈ ಯೆಲ್ಲೋ ಟ್ರ್ಯಾಪ್ಸ್ ಬಗ್ಗೆ ತುಂಬ ಜನರಿಗೆ ಗೊತ್ತಿರಲ್ಲ, ಕೆಲವೊಬ್ರಿಗೆ ಗೊತ್ತಿರುತ್ತೆ. ಗೊತ್ತಿಲ್ಲದೆ ಇರೋರಿಗೆ ಇದು ಎಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋ ಮಾಡಿದ್ದೀನಿ. Thank you.
ಇಲ್ಲಿ ಬೆಳೆದಿರೋದು ಎಲೆಕೋಸು. ಎಲೆಕೋಸಿಗೆ ನೀವು ಗೊತ್ತಿರೋಂಗೆ ತುಂಬ ಹುಳಗಳು ಅಟ್ಯಾಕ್ ಆಗ್ತವೆ. ಸೊ ಅಂಥ ಟೈಮಲ್ಲಿ ರೈತರು ಒಂದು ಜಾಗಕ್ಕೆ ಈ ಥರ ಯೆಲ್ಲೋ ಸ್ಟಿಕ್ಕಿ ಟ್ರ್ಯಾಪ್ನ ಯೂಸ್ ಮಾಡ್ತಾರೆ. ಯೆಲ್ಲೋ ಸ್ಟಿಕ್ಕಿ ಟ್ರ್ಯಾಪ್ ಅಂದರೆ ಏನೇನೇ ಇಲ್ಲ, ಇದೊಂದು ಯೆಲ್ಲೋ ಕಲರ್ ಒಂದು ಶೀಟ್ ಇರುತ್ತೆ, ಜಾಸ್ತಿ GSM stick ಇದಿರುತ್ತೆ. ಇದಕ್ಕೆ ಮೇಲ್ಗಡೆ ಅದೇಸಿವ್ ಗಮ್ ಹಾಕಿರ್ತಾರೆ. ಈ ಯೆಲ್ಲೋ ಆದರೆ ಸ್ವಲ್ಪ ಇನ್ಸೆಕ್ಟ್ಸಲ್ಲಿ ಕೋನ್ಸ್ ಆ್ಯಂಡ್ ರಾಡ್ಸ್ ಅಂತ ಇರ್ತವೆ. ಆ ಐ ತುಂಬ ಇದಕ್ಕೆ ಅಂದರೆ ಅಟ್ರಾಕ್ಟಿವ್ ಆಗಿರುತ್ತೆ ಆ ಐ ಕೋಡ್ಸಿಗೆ, ಸರಿನಾ? ಅದರಿಂದ ಈ ಇನ್ಸೆಕ್ಟ್ಗಳು ಬಂದು ಇದಕ್ಕೆ ಅಂದರೆ ಇದ್ರ ಹತ್ರ ಬರ್ತವೆ. ಗಮ್ಮಿಂಗ್ ಮೆಟೀರಿಯಲ್ ಇರೋದ್ರಿಂದ ಬಂದ ತಕ್ಷಣ ಅಂಟ್ಕೊಂಡ್ಬಿಡ್ತವೆ, ವಾಪಸ್ ಹೋಗೋಕೆ ಬರೋಕ್ಕಾಗಲ್ಲ. ಸೊ ಇದನ್ನ ಮೇನ್ ಆಗಿ ಕಾಲಿಫ್ಲವರ್ ಆಗಿರ್ಬೋದು ಅಥವಾ ಗೆಡ್ಡೆಕೋಸು, ಬದನೆಕಾಯಿ ಇಂಥ ಇದಕ್ಕೆಲ್ಲ ಯೂಸ್ ಮಾಡೋದ್ರಿಂದ ಈ ಹುಳಗಳ ಅಟ್ಯಾಕ್ ತುಂಬ ಕಡಿಮೆ ಆಗಿ ರೈತರು ಒಳ್ಳೆ ಇಳುವರಿನ ನಿರೀಕ್ಷಣೆ ಮಾಡ್ಬೋದು.